ಚೂಡಿದಾರ್ ತಗೊಂಡೆ, ಎಷ್ಟು ದುಡ್ಡಿನ ಚೂಡಿದಾರ್ ತಗೊಂಡೆ, ಎಷ್ಟೆಲ್ಲ ಖರ್ಚಾಯಿತು ನನಗೆ ಅಂತ ಹೇಳಿ ಇವತ್ತಿನ ವಿಷಯ. ಇಲ್ಲಿ ಚೂಡಿದಾರ್ ಇದ್ದು ಅಂದರೆ ಟಾಪ್ಸ್ ಮಾತ್ರ ಆಯಿತಾ, ನಾನು ಪ್ಯಾಂಟ್ಸ್ ಮತ್ತೆ ಪುನಃ ಬೇರೆ ಆ ಬನಿಯನ್ ಮೆಟೀರಿಯಲ್ದು ಬರ್ತದಲ್ಲ ಒಂದು ಮತ್ತೊಂದು ಪಿಂಕ್ ನಮಗೆ ಯಾವಾಗಲೂ ಸಹ ಇಷ್ಟ ಆಗುವಂತಹ ಕಲರ್. ಆ್ಯಕ್ಚುಲಿ ಎಂತ ಗೊತ್ತುಂಟಾ, ಇಲ್ಲಿ ಪರ್ಚೇಸ್ ಮಾಡಿದರೆ ಅವರೊಂದು ಕೂಪನ್ ಕೊಡ್ತಾರೆ ಟೂ ಹಂಡ್ರೆಡ್ ರುಪೀಸ್ ಅಂತ ಹೇಳಿ. ಹಾಗೆ ನಾನು ಡ್ರೆಸ್ ಎಲ್ಲ ತಗೊಂಡಾದ್ಮೇಲೆ ಇಲ್ಲಿ ಸಾರಿ ಎಲ್ಲ ನೋಡಲಿಕ್ಕೆ ಬಂದೆ ಆಯಿತಾ. ನನಗೆ ಈ ಸಾರಿ ತುಂಬ ಇಷ್ಟ ಆಗೋದು ಇಂತಹ ಕೊಲಾಬ್ರೇಷನ್ ಅಂತ ಹೇಳಿ ಪಾಪ್ಯುಲರ್ನವರ ಒಂದು ಬ್ರಾಂಚ್ ಇದು, ಫ್ರ್ಯಾಂಚೈಸ್. ಅಲ್ಲಿ ಉಂಟಲ್ಲ ಈ ಚಾಕ್ಲೇಟ್ ಬ್ರೌನಿ ನನಗೆ ತಿನ್ನುವುದಂದರೆ ತುಂಬ ಇಷ್ಟ. ಚಾಕ್ಲೇಟ್ ಬ್ರೌನಿ
ಪ್ಯಾಂಟ್ ಬರ್ತದೆ ಸ್ಟ್ರೈಟ್.
ಪೋಯ್ ಅಂಚಿ ಪೋಯ್ ಪೋಯ್ ಅಂಚಿ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ vlogsಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಉಂಟಲ್ಲ ತುಂಬ ಇಂಟ್ರೆಸ್ಟಿಂಗ್ ಉಂಟು ಆಯಿತಾ, ಎಲ್ಲಿ ಸಹ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಆ್ಯಕ್ಚುಲಿ ಇದರ ಹಿಂದಿನ ಕೆಲವು ವೀಡಿಯೋಸ್ ಎಲ್ಲ ನಾನು ಬಾಕಿ ಮಾಡಿದ್ದೇನೆ, ಯಾಕೆಂದರೆ ನಿಮಗೆ ಒಂದು ಒಂದು ಸ್ವಲ್ಪ ಚೇಂಜಸ್ ಕೊಡುವ ಅಂತ ಹೇಳಿ ನಾನು ಚೂಡಿದಾರ್ ಪರ್ಚೇಸ್ ಮಾಡಲಿಕ್ಕೆ ಹೋಗಿದ್ದೆ, ಶಾಪಿಂಗ್ ಹೋಗಿದ್ದೆ. ಸೊ ಇದೊಂದು ಶಾಪಿಂಗ್ ವಿಡಿಯೋ ನಂದು. ಹಾಗೆ ಇದೆಲ್ಲ ನಿಮಗೆ ತುಂಬ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ನಾನು ಎಷ್ಟು ಚೂಡಿದಾರ್ ತಗೊಂಡೆ, ಎಷ್ಟು ದುಡ್ಡಿನ ಚೂಡಿದಾರ್ ತಗೊಂಡೆ, ಎಷ್ಟೆಲ್ಲ ಖರ್ಚಾಯಿತು ನನಗೆ ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ಫುಲ್ ನಾನು ತೋರಿಸ್ತೇನೆ, ಮತ್ತು ಅದರ ಡೀಟೇಲ್ಸ್ ಕೂಡ ಕೊಡ್ತೇನೆ. ಅಲ್ಲಿ ಆಫರ್ ಇತ್ತಾಯ್ತಾ, ಸೊ ಆಫರಲ್ಲಿ ಒಳ್ಳೆ ಒಳ್ಳೆ ಚೂಡಿದಾರ್ಸ್ ಎಲ್ಲ ತುಂಬ ಕಡಿಮೆಗಿತ್ತು. ಅದೇ ಚೂಡಿದಾರ್ ಮತ್ತೊಂದು ಶಾಪಲ್ಲಿ ಹಂಡ್ರೆಡ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಜಾಸ್ತಿಗೆ ಇತ್ತು. ಅಂದರೆ ಈಗ ಒನ್ ಒನ್ ಫಿಫ್ಟಿ ರುಪೀಸ್ನ ಚೂಡಿದಾರ್ ಆದರೆ ನಾವು ಮತ್ತೊಂದು ಅಂಗಡಿಯಲ್ಲಿ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ಗೆಲ್ಲ ಇತ್ತು. ಹಾಗೆ ಇಲ್ಲಿ ನಾನು ಆಲ್ರೆಡಿ ನಾನು ಅಲ್ಲಿ ತಗೊಂಡಾಗಿತ್ತು, ಮತ್ತು ಇದನ್ನು ಮಿಸ್ ಮಾಡೋದು ಯಾಕೆ, ನೆಕ್ಸ್ಟ್ ಸಿಗದಿದ್ರೆ ಅಂತ ಹೇಳಿ ಇಲ್ಲಿ ಆಫರ್ ಇದು ಸಹ ನಾನು ತಗೊಂಡೆ. ಹಾಗೆ ಚೂಡಿದಾರ್ ಕಲೆಕ್ಷನ್ ತುಂಬ ಆಯಿತು ನನ್ನ ಹತ್ರ. ಸೊ ನನ್ನ ಹತ್ರ ಎಷ್ಟು ಚೂಡಿದಾರ್ ಕಲೆಕ್ಷನ್ ಉಂಟು, ಎಷ್ಟು ನೀವು ಚೂಡಿದಾರ್ ಕಲೆಕ್ಷನ್ ಉಂಟು ಅಂತ ಹೇಳಿ ನೋಡುವ ಇವತ್ತಿನ ವೀಡಿಯೋದಲ್ಲಿ. ನಿಮಗೆ ಅದೆಲ್ಲ ಇಷ್ಟ ಆಯ್ತಾ ನೋಡಿ, ಆದಷ್ಟು ಬೇಗ ನೀವು ಸಹ ಹೋಗುದಾದರೆ ಹೋಗ್ಬೋದು, ಪರ್ಚೇಸ್ ಮಾಡ್ಬೋದು. ಒಳ್ಳೆ ಒಳ್ಳೆದು ಕ್ವಾಲಿಟಿದ್ದು ಒಳ್ಳೆ ಚೀಪ್ ಆ್ಯಂಡ್ ಬೆಸ್ಟ್ ರೇಟಿಗೆ ಉಂಟು. ಅಂದರೆ ನಮಗೆ ಮನೆಯಲ್ಲಿ ಎಲ್ಲ ಹಾಕ್ಲಿಕ್ಕೆ ಆಗ್ತದೆ. ನನಗೀಗಂತೂ ಈ ವಿಡಿಯೋ ಮಾಡುವಾಗ ಚೂಡಿದಾರೆ ಬೇಕಲ್ಲ, ಇದೆಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ, ನೈಟಿ ಎಲ್ಲ ಅಷ್ಟು ಸರಿ ಆಗೋದಿಲ್ಲ ಹಾಕಿಕೊಂಡು ಮಾಡಲಿಕ್ಕೆ. ಹಾಗೆ ಸೊ ಬನ್ನಿ ಸ್ಟಾರ್ಟ್ ಮಾಡುವ ಇವತ್ತಿನ ವಿಡಿಯೋ. ಹಾಗೆ ನೀವೆಲ್ಲರೂ ಖುಷಿಯಾಗಿದ್ದೀರಿ, ಅಂದರೆ ಸೌಖ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನೋಡುವ ಬನ್ನಿ. ಸೆಕೆಂಡ್ ಸೊ ನಾನೀಗ ಪುತ್ತೂರಿನ ನಮ್ಮ ಹೆಸರಾಂತ ಬಟ್ಟೆ ಮಳಿಗೆ ಆದಂತಹ ಸಂ ಸಂಜೀವ್ ಶೆಟ್ಟಿಗೆ ಬಂದು ತಲುಪಿದ್ದೇನೆ ಫ್ರೆಂಡ್ಸ್. ಇದು ನನ್ನ ಫೇವ್ರೆಟ್ ಸೆಕ್ಷನ್ ಇಲ್ಲಿ ಚೂಡಿದಾರಿದ್ದು. ಅಂದರೆ ಟಾಪ್ಸ್ ಮಾತ್ರ ಆಯಿತಾ, ನಾನು ಪ್ಯಾಂಟ್ಸ್ ಮತ್ತು ಪುನಃ ಬೇರೆ ಬನಿಯನ್ ಮೆಟೀರಿಯಲ್ದು ಬರ್ತದಲ್ಲ ಒಂದು, ಅಂತಹ ಪ್ಯಾಂಟ್ಸ್ ತೆಕೊಳ್ಳೋದು, ಜೊಬಳೆ ಜೊಬಳೆ ಒಂದು ಇದರ ಹಾಗೆ ಎಂತ ತುಂಬ ಲೂಸ್ ಲೂಸ್ ಪ್ಯಾಂಟ್ ತೆಕೊಳ್ಳೋದು ಇದಕ್ಕೆ. ಮತ್ತು ಪಟಿಯಾಲ ಆಗಲಿ, ಲೆಗಿಂಗ್ಸ್ ಆಗಲಿ, ಅಥವಾ ಅದು ಇನ್ನೊಂದು ಬರ್ತದಲ್ಲ ಎಂತ ಹೇಳೋದು ಅದಕ್ಕೆ, ಅಗಾಲದ್ದು ಅದೆಲ್ಲ ತೆಕೊಳ್ಳೋದಿಲ್ಲ. ತ್ರೀ ಫೋರ್ತು ನಾನು ತೆಕೊಳ್ಳೋದು. ನನಗೆ ಅದು ಹಟ್ಟಿಗೆ ಹೋಗುವಾಗ, ತೋಟಕ್ಕೆ ಹೋಗುವಾಗೆಲ್ಲ ಕಾಲಿನ ಅಡಿಗೆ ಬರುವುದಕ್ಕೆಲ್ಲ ತುಂಬ ಸುಲಭ ಆಗ್ತದೆ. ಹಾಗೆ ಇಲ್ಲಿ ಎಲ್ಲ ನನ್ನ ಚೂಡಿದಾರೆಲ್ಲ ಸೆಲೆಕ್ಷನ್ ಆಗಿ ಆದಮೇಲೆ ಇದರಲ್ಲಿ ಹ್ಯಾಂಗರಲ್ಲಿ ಹಾಕಿದೆಲ್ಲ ನಾನು ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಪುನಃ ಎಂಥದ್ದಾದರೂ ಸ್ಪೆಷಲ್ ಉಂಟಾ ನೋಡು ಅಂತ ಹೇಳಿ. ನಮಗೆ ಹಾಗೆ ಅಲ್ಲ, ಎಷ್ಟು ನೋಡಿದರೆ ಸಹ ಕಣ್ಣಿಗೆ ತೃಪ್ತಿ ಆಗೋದಿಲ್ಲ. ಈ ಕಲರ್ ಕಲರ್ ನೋಡುವಾಗ ಕಣ್ಣಿಗೆ ಮನಸ್ಸಿಗೆ ಒಂಥರ ಎಂಥದೋ ಖುಷಿ. ಅದರ ಡೈಲಲ್ಲಿ ಮ್ಯೂಸಿಕ್ ಕೂಡ ಹಾಕಿರ್ತಾರೆ, ಆ ಮ್ಯೂಸಿಕನ್ನು ಎಂಜಾಯ್ ಮಾಡಿಕೊಂಡು ಡ್ರೆಸ್ಸನ್ನೆಲ್ಲ ನೋಡುವುದು ಅಂತ ಹೇಳಿದರೆ ಲೇಡೀಸ್ಗೆ ಮಕ್ಕಳಿಗೆಲ್ಲ ಒಂದು ತುಂಬ ಖುಷಿಯ ವಿಷಯ. ಇದು ಒಂದು ನೋಡಿ, ನನಗೆ ಯಾವಾಗ ಸೀ ಕಲರ್ ಒಂದು ಇಷ್ಟ ಆಗೋದಾಯ್ತಾ, ಬಟ್ ಅದು ನನ್ನ ಸೈಜ್ ಅಲ್ಲ, ನನ್ನ ಸೈಜಲ್ಲಿ ಅಲ್ಲಿ ಇರಲೂ ಇಲ್ಲ. ಸೊ ಅದು ಬಿಟ್ಟೆ, ನನ್ನ ಸೈಜ್ ಸಿಕ್ತಿದ್ರೆ ಅದನ್ನು ತಗೊಳ್ತಾ ಇದ್ದೆ. ಮತ್ತೊಂದು ಪಿಂಕ್ ನಮಗೆ ಯಾವಾಗಲೂ ಸಹ ಇಷ್ಟ ಆಗುವಂತಹ ಕಲರ್. ಆ್ಯಕ್ಚುಲಿ ಎಂತ ಗೊತ್ತುಂಟಾ, ಇಲ್ಲಿ ಪರ್ಚೇಸ್ ಮಾಡಿದರೆ ಅವರೊಂದು ಕೂಪನ್ ಕೊಡ್ತಾರೆ, ಟೂ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಇತ್ತು. ಅದನ್ನು ಇವರ ಇನ್ನೊಂದು ಶಾಪಲ್ಲಿ ನಾವು ಹೋಗಿ ಕಲೆಕ್ಟ್ ಮಾಡಬೇಕು. ಹಾಗಾಗಿ ನಾವು ಅದು ಇನ್ನೊಂದು ಡಿಸ್ಕೌಂಟ್ ಇರುವಂತಹ ಶಾಪಿಗೆ ಹೋದದ್ದು. ಆ್ಯಕ್ಚುಲಿ ಅಲ್ಲಿ ಡಿಸ್ಕೌಂಟ್ ಉಂಟು ಅಂತ ಗೊತ್ತಿರಲಿಲ್ಲ, ಅಲ್ಲಿಗೆ ಹೋದ ಮೇಲೆ ಗೊತ್ತಾದದ್ದು ನನಗೆ. ಹಾಗೆ ಇಲ್ಲಿ ಎಲ್ಲ ಪರ್ಚೇಸ್ ಮಾಡಿ ಎಲ್ಲ ಆಗಿತ್ತು. ಆಲ್ಮೋಸ್ಟ್ ನಮ್ಮ ಪುತ್ತೂರಿನವರಿಗೆ ಎಲ್ಲರಿಗೆ ಸಹ ಗೊತ್ತಿರ್ಬೋದು ಇದು ಶಾಪ್ ಯಾವುದು ಅಂತ ಹೇಳಿ. ಅವರ ಯೂನಿಫಾರ್ಮ್ ನೋಡುವಾಗಲೇ ಗೊತ್ತಾಗ್ತದಲ್ಲ. ಅಂದರೆ ಪುತ್ತೂರು, ವಿಟ್ಲ ಈ ಕಡೆ ಬಿಸಿ ರೋಡ್ವರೆಗಿನ ಹೆಚ್ಚಿನವರಿಗೆ ಗೊತ್ತಿರ್ತದೆ ಇದು ಶಾಪ್ ಯಾವುದು ಅಂತ ಹೇಳಿ. ಹಾಗೆ ನಾನು ಡ್ರೆಸ್ ಎಲ್ಲ ತಗೊಂಡಾದ್ಮೇಲೆ ಇಲ್ಲಿ ಸಾರಿ ಎಲ್ಲ ನೋಡಲಿಕ್ಕೆ ಬಂದೆ ಆಯಿತಾ. ನನಗೆ ಈ ಸಾರಿ ತುಂಬ ಇಷ್ಟ ಆಗೋದು ಇಂತಹ ಮೆಟೀರಿಯಲ್, ಬಟ್ ನಾನು ತಗೊಳ್ಳಿಕ್ಕೆ ಹೋಗುವುದಿಲ್ಲ, ಯಾಕೆಂದರೆ ಅದು ಕೆಲವೊಂದು ಸರ್ತಿ ಹರಿತದೆ ಕೂಡ ಕುಂಬಟಾಗಿ. ಒಂದೆರಡು ಸರ್ತಿ ಉಟ್ಟಿಡುವಾಗ ಅಂದರೆ ನಮಗೆ ಎಲ್ಲಿ ಬೆವರು ತಾಗ್ತದೆ ಅಲ್ಲಿ ಹರಿತದೆ, ತುಂಬ ಕಾಸ್ಟ್ಲಿ ಸಹ. ಮತ್ತು ನಮಗೆ ಅದು ಆಚೆಗೆ ಫಂಕ್ಷನ್ಗೆ ಹಾಕಲಿಕ್ಕೆ ಕಡಿಮೆ ಆಯಿತು, ಹೀಗೆ ಪೂಜೆಗೆ ಇಂಥದಕ್ಕೆ ಹಾಕಲಿಕ್ಕೆ ಜಾಸ್ತಿ ಆಯಿತು. ಅಂದರೆ ನಮ್ಮಂಥ ಕೆಟಗರಿಯ ಜನಗಳಿಗೆ ಹೇಳುದು ನಾನು, ಮಿಡ್ಲ್ ಕ್ಲಾಸ್ನವರಿಗೆ ಎಲ್ಲ. ಹಾಗಾಗಿ ನಾನು ಹೆಚ್ಚಾಗಿ ಇಂತಹ ಸಾರಿಗಳಿಗೆ ಪ್ರಿಫರ್ ಮಾಡೋದಿಲ್ಲ. ಬಟ್ ನನಗೆ ತುಂಬ ಇಷ್ಟ ಅದು ನೋಡಲಿಕ್ಕೆ, ನನಗೆ ತುಂಬ ಖುಷಿ ಆಗೋದು, ತುಂಬ ಒಳ್ಳೆ ಕಲರ್ ಕಾಂಬಿನೇಷನಲ್ಲಿ ಅದು ಬರ್ತದೆ ಅಂತ ಸಾರೀಸ್. ಹಾಗೆ ಅಲ್ಲಿ ಎಲ್ಲ ಸಾರಿ ಪರ್ಚೇಸ್ ಮಾಡಿ ಆದಮೇಲೆ ಇದು ಸೆಲೆಬ್ರೇಷನ್ ಅಂತ ಹೇಳಿ ಪಾಪ್ಯುಲರ್ನವರ ಒಂದು ಬ್ರಾಂಚ್ ಇದು, ಫ್ರ್ಯಾಂಚೈಸ್. ಅಲ್ಲಿ ಉಂಟಲ್ಲ ಈ ಚಾಕ್ಲೇಟ್ ಬ್ರೌನಿ ನನಗೆ ತಿನ್ನುವುದಂದರೆ ತುಂಬ ಇಷ್ಟ. Chocolate brownie with ice cream, ಅದೊಂದು ಎಂಥ ಟೇಸ್ಟ್ ಅಂತ ಎಂಥ ಟೇಸ್ಟ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಅದು ಭಾರಿ ಇಷ್ಟದ ಒಂದು ಫೇವ್ರೆಟ್ ಎಂತ ಹೇಳೋದು ಡೆಸರ್ಟ್. ಸೊ ಇದನ್ನೊಂದು ಮನೆಯಲ್ಲಿ ಮಾಡಲಿಕ್ಕೆ ಟ್ರೈ ಮಾಡಬೇಕು ಅಂತ ಇದ್ದೇನೆ. ನನಗೆ ಇಲ್ಲಿಗೆ ಬರದೆ ತುಂಬ ಸಮಯ ಆಯಿತು, ನಾವೊಂದು ಐದಾರು ತಿಂಗಳಾಯಿತು, ಅಂದರೆ ಮಕ್ಕಳೆಲ್ಲ ಇರುವಾಗ ಬರೋದು. ಇವತ್ತೇನು ಆನ್ the valley ಹೋಗುವಾಗ ನನಗೆ ಆಸೆ ಆಯಿತು ಅಂತ ಹೋಗುವ ಅಂತ. ಮತ್ತು ಇದು ಇದು ಎಂತ ಪಿಜ್ಜಾ ಸ್ಯಾಂಡ್ವಿಚ್ ಆಯಿತಾ. ನೋಡಿ ಎಷ್ಟು ಚಂದ ಟೆಕ್ಸ್ಚರ್ ಅಲ್ಲ, ಬಟ್ ತಿನ್ನುವಾಗ ಖುಷಿಯಾಗೋದಿಲ್ಲ. ನಾನು ತಗೊಳ್ಳೋದು ಯಾಕೆ ಹೇಳಿ, ನಾನು ಮನೇಲಿ ಇದನ್ನು ಸ್ಯಾಂಡ್ವಿಚ್ ಎಲ್ಲ ಮಾಡೋದಿಲ್ಲ. ಹಾಗೆ ಅಲ್ಲಿ ಹೋಗಿ ಆದ ಮೇಲೆ ಉಂಟಲ್ಲ, ನಾವು ಇಲ್ಲಿಗೆ ಬಂದೆವು ನಮ್ಮ ಒಂದು ಕೂಪನನ್ನು ಎಂತ ಮಾಡುವ, ರಿಡೀಮ್ ಮಾಡುವ ಅಂತ ಹೇಳಿ ಬಂದು ಇಲ್ಲಿ ಆದ ಖರ್ಚು ಅಂತ ಹೇಳಿದರೆ ಫೋರ್ ನೈಂಟಿ ನೈನಾ? ನಾವು ಫಸ್ಟ್ ಟೈಮ್ ಬರೋದಿಲ್ಲಿ ಶಾಪಿಗೆ. ಫೋರ್ ಹಂಡ್ರೆಡ್ ಇದೆಲ್ಲ ಯಾವುದು
Four ninety nine ninety five ಬರ್ತದೆ.
ಸೆಟ್ಟಾ?
ಹಾಂ, ಸೆಟ್ ವಿತ್ ಪ್ಯಾಂಟ್ ಶಾಲ್ ಎಲ್ಲ. ಸಣ್ಣ ಸೈಜ್ ಎಕ್ಸೆಲ್.
ಹ್ಞೂ, ಎಷ್ಟದು?
Seven ninety nine.
ಹಾಂ ಹಾಂ, ಇದು ಸೆಟ್ಟಾ? ಇದೆಂತ?
ಹಾಂ, ಸೆಟ್ ವಿತ್ ಪ್ಯಾಂಟ್ ಶಾಲ್ ಬರ್ತದೆ. ತೌಸಂಡ್ ಫೋರ್ ಹಂಡ್ರೆಡ್ ಇದು, thousand one eighty.
Thousand four hundred.
ಹಾಂ, thousand four thousand one eighty.
ಮೇಲೆ ಹಿಡಿದು ತೋರಿಸ್ತೇನೆ ಫುಲ್. ಶಾಲ್ ಎಂತ ಸಿಂಥೆಟಿಕಾ?
Cotton mix ಬರ್ತದೆ.
ಹ್ಞೂ,
ಹಾಂ, ಟಾಪ್ ಮಾತ್ರ, ಪ್ಯಾಂಟ್ ಇಲ್ಲ. ಸೆಟ್ ಅದು ಇಲ್ಲಿ ಉಂಟು ಈಚೆ.
ಒಳ್ಳೇದುಂಟು ಕಲೆಕ್ಷನ್ ಎಲ್ಲ ಒಳ್ಳೇದುಂಟು. ಇದೆಂತ
ವೆಸ್ಟರ್ನ್ ಫ್ರಾಕ್ ಆ ಥರ, ಮತ್ತೆ ಕಾರ್ಡ್ ಸೆಟ್.
ನೋಡು, ಇದು ಬಿಡಿಸಿ.
ಇಲ್ಲ, ಅದು ಫ್ರಂಟ್ ಸಹ ಕಟ್ ಉಂಟು, ಸೈಡ್ ಸಹ ಕಟ್ ಉಂಟು.
ಈ ಥರ ಬರ್ತದೆ, ಪ್ಯಾಂಟ್ ಬರ್ತದೆ ಅಷ್ಟೇ.
ಇದಕ್ಕೆ ಪ್ಯಾಂಟ್
ಅದು ಪ್ಯಾಂಟಾ?
ಹಾಂ, ಹೌದು.
ಹಾಂ, ಹಾಗೆ ಅಲ್ಲ.
ಶರಾರ ಆ ಟೈಪಲ್ಲಿ ಬೇಕಾ?
ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಚಂದದ ಡ್ರೆಸ್ ಕಲೆಕ್ಷನ್ಸ್ ಎಲ್ಲ ಉಂಟು. ಬಟ್ ನನಗೆ ತುಂಬ ಖುಷಿಯಾದದ್ದು ಕೆಳಗಡೆ ನಮಗೆ ಡೈಲಿ ವೇರ್ಸ್ ಎಲ್ಲ ಒಳ್ಳೆ ಬೆಸ್ಟ್ ಉಂಟು, ತಗೊಳ್ಳುವವರಿಗೆ ತಗೊಳ್ಬೋದು, ಒಂದು ಆಫರಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಒಳ್ಳೆ ಡ್ರೆಸ್ ಮೆಟೀರಿಯಲ್ಸ ಮತ್ತು ಒಂದು ಚಂದ ಉಂಟು, ನಮಗೆ ಖುಷಿ ಆಗುವ ಹಾಗೆ ಉಂಟು ಮೆಟೀರಿಯಲ್ ಮತ್ತು ವರ್ಕ್ ಎಲ್ಲ. ಟೂ ಟ್ವೆಂಟಿ ಟೂ ಫಿಫ್ಟಿಗೆಲ್ಲ ವರ್ತ್. ಹಾಯ್, ಮನೆಗೆ ತಲುಪಿದೆ ಫ್ರೆಂಡ್ಸ್. ಗಂಟೆ ಎರಡೂವರೆ ಆಯಿತು. ಒಂದು ಸಣ್ಣ ಶಾಪಿಂಗ್ ಎಲ್ಲ ಮಾಡಿಕೊಂಡು ಗಮ್ಮತ್ತು ಮಾಡಿಕೊಂಡು ಬಂದದ್ದು ಇವತ್ತು. ತುಂಬ ದಿವಸ ಆಯಿತು. ಹಾಂ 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 ಇಟ್ಟಿಂಡೆ ಎಂಚಿರಾಣಿ. ಹಾಂ, ಅವು ಯಾರು ಅವಳು ತಿನ್ನೇರ ಆ ಫುಡ್ ಯಾರು ತಿನ್ನ ಬಂಟಿ ಅವು ತಿನ್ನೇರ. ಹಾಂ, ಹೋಯ್ ಅಂಚಿ ಹೋಯ್ ಹೋಯ್ ಅಂಚಿ. ಸೊ ನಾನೀಗ ತಗೊಂಡಂತಹ ಡ್ರೆಸ್ಗಳನ್ನು ಒಂದೊಂದೇ ನಿಮಗೆ ತೋರಿಸ್ತೇನೆ ಆಯಿತಾ. ಅದರ ವರ್ಕ್ ಮತ್ತು ಅದರ ಪ್ರೈಸ್ ಎಷ್ಟು ಕೊಟ್ಟು ನಾನು ತಗೊಂಡೆ. ಅವರು ಹೇಳೋದು ಇದು ಡಿಸ್ಕೌಂಟ್ ರೇಟಲ್ಲಿ ಇಷ್ಟು, ಇಲ್ಲದಿದ್ದರೆ ಇದಕ್ಕೆ ಜಾಸ್ತಿ ಉಂಟು ಅಂತ ಹೇಳೋದು ಅವರು. ಅದು ಫಸ್ಟ್ ತೋರಿಸಿದ್ದು ಟೂ ಟ್ವೆಂಟಿ ಫೈವ್ ಆಗಿದೆ. ಇದು ಡಿಸ್ಕೌಂಟ್ ಇಲ್ಲದ್ದು, ನಾನು ಯುಗಾದಿಗೆ ಅಂತ ಹೇಳಿ ತಗೊಂಡದ್ದು. ಇದಕ್ಕೆ ಸಿಕ್ಸ್ ಫಿಫ್ಟಿಯನ್ನು ಕೊಟ್ಟಿದ್ದೇನೆ. ಮತ್ತು ಇದು ಸಹ ನೋಡಿ ಅಂದರೆ ಚಂದ ವರ್ಕ್ ಉಂಟಲ್ಲ, ನನಗೆ ಮೇಯ್ನಾಗಿ ನನಗೆ ವೀಡಿಯೋ ಮಾಡುವಾಗ ಸ್ವಲ್ಪ ಅದು ಚಂದ ಕಾಣಬೇಕು ಹೇಳಿ. ಸೊ ಇದಕ್ಕೆ ಸಹ ಅಷ್ಟೇ ಟೂ ಟ್ವೆಂಟಿ ಫೋರ್ ಎಕ್ಸ್ ಎಲ್ಲಲ್ಲಿ ತಗೊಂಡದ್ದು ನಾನು. ವರ್ಕೆಲ್ಲ ನನಗೆ ಇಷ್ಟ ಆಗಿ ತಗೊಂಡದ್ದು ಆ ಥರದ್ದು. ಅದು ಸಹ ಡಿಸ್ಕೌಂಟ್ ಇದೆ, ಇದು ಡಿಸ್ಕೌಂಟ್ ಇದಲ್ಲ ನೋಡಿ. ಸೊ ಪ್ಲೇನ್, ಬಟ್ ಇದಕ್ಕೆ ನಾನು ತ್ರೀ ಫಿಫ್ಟಿ ಕೊಟ್ಟಿದ್ದೇನೆ. ಎಷ್ಟು ಕಾಸ್ಟ್ಲಿ ಆಯ್ತಲ್ಲ, ಇನ್ನು ಕಲರೆಲ್ಲ ಹೋಗ್ತದೆ ಎಂತ ಅಂತ ನೋಡಬೇಕಷ್ಟೇ, ನನಗೆ ಸಹ ಗೊತ್ತಿಲ್ಲ. ಇದು ಸಹ ಹಾಗೆ, ಇದಕ್ಕೆ ಸಹ ನಾನು ತ್ರೀ ಫಿಫ್ಟಿ ನೋಡಿ ತ್ರೀ ಫಿಫ್ಟಿ ಕೊಟ್ಟಿದ್ದೇನೆ. ಇದು ಸಹ ವರ್ಕೆಲ್ಲ ಎಂತ ಸಹ ಇಲ್ಲ, ಬಟ್ಟೆ ಕ್ವಾಲಿಟಿ ಒಳ್ಳೆಯದುಂಟು ಅಂತ ಹೇಳ್ತಾರೆ ಅವರು. ಮತ್ತು ಇದು ಡಿಸ್ಕೌಂಟಿಂದ ತಗೊಂಡದ್ದು, ಇದು ಸಹ ಟೂ ಟ್ವೆಂಟಿದು. ಇಷ್ಟು ವರ್ಕ್ ಮತ್ತು ಅದೆಲ್ಲ ಡಿಸೈನ್ ಅಷ್ಟೇ ನೋಡಿ. ಟೋಟಲ್ ನಾನು ಇಷ್ಟು ಡ್ರೆಸ್ ತಗೊಂಡಾಯ್ತು, ನನ್ನ ಹಸ್ಬೆಂಡಿಗೆ ಗೊತ್ತಿಲ್ಲ ಇಷ್ಟು ತಗೊಂಡದ್ದು. ಸಾರಿ ಬೈಗಳು ಸಿಗ್ತದೆ. ಡಿಸ್ಕೌಂಟ್ ಕೂಪನನ್ನು ರೆಡಿ ಮಾಡುವ ಅಂತ ಹೇಳಿ ಬಂದು ಸಾವಿರದ ಮೇಲೆ ಖರ್ಚಾಯ್ತು. ಎಂಥ ಒಂದು ಬಿಸ್ನೆಸ್ ಪ್ಲ್ಯಾನ್ ನೋಡಿ ಅಂತ ಅವರದು. ಇದು ಎಂಥ ವಿಷಯ ಗೊತ್ತುಂಟಾ, ಇವತ್ತು ಬೆಳಿಗ್ಗೆ ನಾನು ಕೆಲಸದವನಿಗೆ ಅಲ್ಲಿ ನಮ್ಮ ಸೈಡ್ ತಿಟ್ಟೆಯಲ್ಲಿ ಅವನಿಗೆ ನಾವು ಚಹಾ ಮತ್ತು ತಿಂಡಿ ಇಡ್ತೇವಲ್ಲ, ಹಾಗೆ ಇಟ್ಟಿದ್ದೆ. ಮತ್ತು ನಮಗೆ ಹೋಗ್ಲಿಕ್ಕೆ ಉಂಟು ಹೇಳಿ ಬಂಟಿಗೆ ಸಹ ಬೇಗ ನಾನು ಫುಡ್ ಹಾಕಿದ್ದೆ. ಹಾಗೆ ಅವನನ್ನು ಯಾವಾಗಲೂ ನಾನು ಫುಡ್ಡು ಬೆಳಿಗ್ಗೆ ಆದರೆ ಗೂಡಲ್ಲಿ ಹಾಕೋದು, ಸಂಜೆ ಆದರೆ ಹೊರಗೆ ಹಾಕಿ ಅವನನ್ನು ನಾನು ಬೆಲ್ಟಲ್ಲಿ ಹಿಡ್ಕೊಳ್ತೇನೆ. ಇಲ್ಲಾಂದರೆ ಅವನು ಹೋಗಿ ಎಂತಾದರೂ ತಿಂತಾನೆ ಬೇಡದೆಲ್ಲ. ಅದಕ್ಕೋಸ್ಕರ ಅವನು ಹಿಡ್ಕೊಂಡು ನಿಂತೆ ನಾನು ಬರೋದು. ನಾನು ಆ ದಿವಸ ಎಂತ ಮಾಡಿದೆ ಹೇಳಿದರೆ, ಅವನನ್ನು ಕಂಬಕ್ಕೆ ಕಟ್ಟಿದೆ ಆಯಿತಾ. ಕಂಬಕ್ಕೆ ಕಟ್ಟಿ ನಾನು ಕೆಲಸದವನಿಗೆ ಚಹಾ ಸಹ ಇಟ್ಟು ನಾನು ಹೊರಡು ಹೊರಡಬೇಕು ಅಂತ ಬಂದೆ. ಮತ್ತೆ ನಾನು ಪುನಃ ಹೊರಗೆ ಬಂದೆ, ಅವನನ್ನು ಇನ್ನು ತಿಂಡಿ ಆಗಿರ್ಬೋದು ಅವಂದು, ಅವನನ್ನು ಕಟ್ಟುವ ಅಂತ ಬಂದು ನೋಡಿದರೆ ಇಲ್ಲಿ ಗೇಟ್ ಹಾಕಿರಲಿಲ್ಲ ಅಂತ ಸಿಟೌಟಿದು. ಅವ ಸೀದಾ ಬಂದು ಕೆಲಸದವನಿಗೆ ಇಟ್ಟಂತ ಉಪ್ಪಿಟ್ಟು ಮಾಡಿದ್ದು ನಾನು, ಅನ್ನದ ಉಪ್ಪಿಟ್ಟು, ಇದು ಸ್ವಲ್ಪ ಪುಲಾವ್ನ ಹಾಗೆ ಎಲ್ಲ ಮಾಡಿ ಮಾಡಿದಾಗ ಅದನ್ನು ಫುಲ್ ಖಾಲಿ ಮಾಡಿ ಹಾಕಿದ. ನಿಂತು ನೆಕ್ತಾನೆ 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 ಅವನ ತಟ್ಟೆಯನ್ನು. ನನಗೆ ಎಂತ ಮಾಡುದು ಅಂತ ಆಗಲಿಲ್ಲ. ಕೆಲಸದವನಿಗೆ ಒಬ್ಬನ ಸುರುವಿಂದ ಒಂದು ಫುಡ್ ಆಗಬೇಕು, ಮತ್ತು ಇವನಿಗಿನ್ನೂ ರೈಸ್ ಅಲ್ಲ ತುರಿಸ್ಲಿಕ್ಕೆ ಸ್ಟಾರ್ಟ್ ಆದ್ರಿಂದ ಅದು ಒಂದು ಹೆದರಿಕೆ, ಮತ್ತು ನಾಯಿ ನೆಕ್ಕಿದ ಬಟ್ಟಲನ್ನು ನಾವು ಪುನಃ ಯೂಸ್ ಮಾಡಬಾರ್ದು, ಅದು ಒಂದು. ಅಯ್ಯೋ ರಾಮ, ನನಗೆ ಒಂದು ತಲೆ ಬಿಸಿ ಆಯಿತು. ಮತ್ತು ಅವನಿಗೆ ಬೈಲಿಕ್ಕೆಲ್ಲ ಪುರ್ಸೋತಾಗಲಿಲ್ಲ, ಎಂತ ಮಾಡುದು. ಅವ ಎಂತ ಮಾಡಿದೆ ಹೇಳಿದರೆ, ಕುತ್ತಿಗೆಯಿಂದಲೇ ಇದನ್ನು ಬೆಲ್ಟನ್ನು ತಪ್ಪಿಸಿ ಬಂದದ್ದು. ಅಂದರೆ ಅವನಿಗೆ ಅಲ್ಲಿ ಫುಡ್ ಇಡುದು ಯಾವಾಗಲೂ ಇಡುದು ಗೊತ್ತುಂಟಲ್ಲ, ಅವನಿಗೆ ಆಸೆ ಇತ್ತು ಒಂದಲ್ಲ ಒಂದು ದಿವಸ ನನಗೆ ತಿನ್ನಲೇಬೇಕು, ಅದು ಎಂಥ ಫುಡ್ ಅವನಿಗೆ ಕೊಡುದು ನೋಡಬೇಕು ಅಂತ ಭಾರಿ ಆಸೆ ಇತ್ತು ಅವನಿಗೆ. ಹಾಗೆ ಅವನು ಮಾಡಿದ್ದು. ಸೊ ಅದಾದ ನಂತರ ಉಂಟಲ್ಲ, ನಾನು ಬೆಳಿಗ್ಗೆ ಅವನ ಹತ್ರ ಮಾತಾಡಲಿಕ್ಕೆ ಆಗಲಿಲ್ಲ, ಮತ್ತೆ ಒಳಗೆ ಬಿಟ್ಟು ಬಿಟ್ಟೆ. ಮತ್ತು ಸಂಜೆ ಬಂದು ನಾನು ಅವನ ಹತ್ರ ಅದನ್ನು ಆ ಪ್ಲೇಸನ್ನು ತೋರಿಸಿ ಕೇಳುವಾಗ ಅವ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾನೆ ಅಂತ ನೋಡಿ ನಿಮಗೆ ಸಹ ಗಮ್ಮತ್ತಾಗ್ತದೆ. ಅವನಿಗೆ ಗೊತ್ತಾಗ್ತದೆ ಅಂತ ಅವ ಮಾಡಿದ್ದು ಮಿಸ್ಟೇಕ್ ಅಂತ ಹೇಳಿ ಅವನಿಗೆ ಭಯಂಕರ ನಾಚಿಕೆ ಆಗಿದೆ. ಸೊ ಅದನ್ನು ಸಹ ನೋಡಿ ಆಯಿತಾ ನೀವು. ಏ ಬರ್ಪುರಿ ಹೆಸರು ಈಗ್ಲಾಡೆಗೆ ಈಗ್ಲಾಡೆಗೆ ಬರ್ಪುರಿ ನೆರ್ತಾರದ ಬುಲ್ಚಾನ ಈಗ ಬಂಟಿ ಏ ಬಂಟಿ ಒಂದು ಮೂಳು ಏರು ಫುಡ್ ತಿಂತ ಬಲ ಬಲ ಗುಡ್ ಬಾಯ್ ಬಲ ಕೂತನ್ ಬಲ ಬಲ. ಆ ಮಲ್ಲದಿ ಮಲ್ಲದಿ ಅಮ್ಮ ಬುಳ್ಪೆರದ್ದಿ ಬುಳ್ಪೆರದ್ದಿ ಅಮ್ಮ ಬಲ ಬಲ ಇಡಲ್ಲ ಇಡಲ್ಲ ಬಂಟಿ ಬಂಟಿ ಸಾರಿ ಮಾಡ ಬಲ ಸಾರಿ ಮಾಡ ಬಲ ಸಾರಿ ಮಾಡ ಹ್ಞೂ
ಪಂತಿ ಉಂಡತೆ ಎಲ್ಲ ಬರ್ಪಾತ. ಹಾಂ.
ಸಾರಿ ಬಣ್ಣ.
ಹಾಂ, ಉಂಡ ಏತು ಕೊಂಡತ್ತ ಪಂತಿ. ಹಾಂ.
ಹಾಗೆ ಇವತ್ತಿನ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿರ್ಬೋದು ಅಂದ್ಕೊಂಡಿದ್ದೇನೆ. ನನ್ನ ನೀವು ಚೂಡಿದಾರ್ ಕಲೆಕ್ಷನ್ನು ಮತ್ತು ನಮ್ಮ ಬಂಟಿಯ ರಿಯಾಕ್ಷನ್ ಎಲ್ಲ. So thank you for watching. Take care, bye bye, good night, stay happy, healthy and fit. Jai Shriram.